Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಮಹಿಮೆ ಪಡಿಸುವ, ಘನಪಡಿಸುವ. ಬನ್ನಿ, ನಾವು ಒಟ್ಟಾಗಿ ತಂದೆಯ ದೇವರನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ನಿನ್ನನೆ ಪ್ರೀತಿಸುವೆ, ನಾನಿನ್ನನೆ ಪ್ರೀತಿಸುವೆ, ನಾನಿನ್ನ ಪ್ರೀತಿಸುವೆ, ಹಿಂದಿರುಗೆನು ನಾ ನಿನ್ ಸನ್ನಿಧಿಯಲ್ಲಿ ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಿನ್ ಸನ್ನಿಧಿಯಲ್ಲಿ ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಾನಿನ್ನನೆ ಸೇವಿಸುವೆ, ನಾನಿನ್ನನೆ ಸೇವಿಸುವೆ, ನಾನಿನ್ನನೆ ಸೇವಿಸುವೆ, ಹಿಂದಿರುಗೆನು ನಾ ನಿನ್ ಸನ್ನಿಧಿಯಲ್ಲಿ ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಿನ್ ಸನ್ನಿಧಿಯಲ್ಲಿ ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ. ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ.
ಪ್ರಿಯರೇ, ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂಥ ದೇವರ ವಾಕ್ಯದ ಭಾಗ ಜಾನೋಕ್ತಿ 22ನೇ ಅಧ್ಯಾಯ 4ನೇ ವಚನ. ಧನ ಮಾನ ಜೀವಗಳು ದೀನಭಾವಕ್ಕೂ ಯೆಹೋವನ ಭಯಕ್ಕೂ ಫಲ. Praise God. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಧನ ಮಾನ ಮತ್ತು ಜೀವಗಳು, ಮೂರು ಸಂಗತಿ. ಧನ, ಹಣ ಆಗ್ಬೋದು, ಐಶ್ವರ್ಯ ಆಗ್ಬೋದು, ಏನೇ ಆಗಿರ್ಬೋದು, ಅಥವಾ ಮಾನ, ಫೇವರ್, ಸನ್ಮಾನ, ಮತ್ತು ಜೀವ, ಒಬ್ಬ ಮನುಷ್ಯನಿಗೆ ಉತ್ತಮವಾದ ಆರೋಗ್ಯ, ಇದೆಲ್ಲ ದೀನ ಭಾವಕ್ಕೂ ಯೆಹೋವನ ಭಯಕ್ಕೂ ಫಲ. The question is, ದೀನತೆ, ಹಂಬಲ್ನೆಸ್ ಅಂದರೆ ಏನು? ದೀನತೆ ಅಂದರೆ ಏನು? ದೀನತೆ ಅಂತ ಹೇಳಿದರೆ ನಾವು ಹಳೆಯ ಬಟ್ಟೆಗಳನ್ನು ಹಾಕಿ ಅಥವಾ ಸ್ಲೋ ನಡೆದು ಸ್ಲೋ ಮಾತಾಡಿ ಅಥವಾ ಹಳೆಯ ಚಪ್ಪಲ್ಗಳನ್ನು ಹಾಕಿ ಹಳೆಯ ಮನೆಯಲ್ಲಿ ನಿಂತುಕೊಂಡು, ಅದು ಮನುಷ್ಯರ ವಿವರಣೆ ಆಗಿರ್ಬೋದು ದೀನತೆ ಅಂತ. ಓಕೆ, ದೀನತೆ ಎಂಬುವಂಥದ್ದು ಮನುಷ್ಯರ ವಿವರಣೆ ಬೇರೆ, ದೇವರ ವಿವರಣೆ ಬೇರೆ. ಅನೇಕ ಸಂದರ್ಭದಲ್ಲಿ ದೀನತೆ ಅಂತ ಹೇಳಿದರೆ ಮನುಷ್ಯರ ವಿವರಣೆಯನ್ನು ಜಾಸ್ತಿಯಾಗಿ ಹೈಲೈಟ್ ಮಾಡುತ್ತಾರೆ. ದೀನತೆ ಅಂತ ಹೇಳಿದರೆ ದೇವರ ವಿವರಣೆ ಅದು ಬಹಳ ಪ್ರಾಮುಖ್ಯ. ದೀನತೆ ಅಂದರೆ ಏನು? ಅದರ ಅರ್ಥ ಕೆಲವೊಮ್ಮೆ ಸ್ಲೋ ನಡೆದವರು ಅಥವಾ ಹಳೆ ಬಟ್ಟೆಗಳನ್ನು ಹಾಕಿದವರು ಅವರು ದೀನತೆಯಲ್ಲಿದ್ದಾರೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ಅವ್ರ ಹತ್ರ ಪ್ರೈಡ್ ಇರ್ಬೋದು. ದೀನತೆ ಅಂತ ಹೇಳಿದರೆ ದೇವರು ನಿನಗೆ ಏನು ಹೇಳಿದ್ದಾನೆ ಅದನ್ನು ನೀನು ಒಪ್ಪುವಂಥದ್ದೇ ದೀನತೆ. ಪುನಃ ಹೇಳ್ತೇನೆ, ದೇವರು ನಿನ್ನ ಬಗ್ಗೆ ಏನು ಹೇಳಿದಾನೋ, ನೀನು ಯಾರಾಗಿದ್ದೆ ಅಂತ ಹೇಳಿದಾನೋ ಅದನ್ನು ನೀನು ಒಪ್ಪುವುದೇ ದೀನತೆ. Praise God. ದೇವರು ಏನು ಹೇಳಿದಾನೆ ಅದನ್ನು ಒಪ್ಪದೆ ನೀನು ಜನರನ್ನು ತೋರಿಸೋಕ್ಕೋಸ್ಕರ ನೀನು ನಟನೆ ಮಾಡ್ತಾ ಇದ್ದೀಯೋ, there is a pride.
Okay, that's a pride. ದೇವರು ಏನು ಮಾಡಲು ಹೇಳಿದ್ದಾನೋ ಅದನ್ನು ಮಾಡುವುದೇ ದೀನತೆ. ಕೆಲವೊಮ್ಮೆ ನೀನು ಮಾಡುವಂಥದ್ದು ಜನರಿಗೆ ಇಷ್ಟ ಆಗಲಿಕ್ಕಿಲ್ಲ, ಬಟ್ ದೇವರಿಗೆ ಇಷ್ಟ ಆಗ್ತದೆ. ನೀನು ಮಾಡುವಂಥದ್ದು ಜನರ ದೃಷ್ಟಿಗೆ ಸರಿಯಾಗಿ ಕಾಣಲಿಕ್ಕಿಲ್ಲ, ಅದು ಅವರ ಒಪಿನಿಯನ್, ಬಟ್ ದೇವರ ದೃಷ್ಟಿಗೆ ಅದು ಸರಿಯಾಗಿ ಕಾಣ್ತದೆ. ನೀನು ಮಾಡುವಂಥದ್ದು ನಿನ್ನ ತಂದೆ ತಾಯಿಗಳಿಗೆ ಸರಿಯಾಗಿ ಕಾಣಲಿಕ್ಕಿಲ್ಲ, ನೀನು ಮಾಡುವಂಥದ್ದು ನಿನ್ನ ಫ್ರೆಂಡ್ಸ್ಗಳಿಗೆ ಸರಿಯಾಗಿ ಕಾಣಲಿಕ್ಕಿಲ್ಲ, ಬಟ್ ದೇವರಿಗೆ ಸರಿ ಕಾಣ್ತದ. ದೇವರಿಗೆ ಸರಿ ಕಾಣುವಂಥದ್ದು ಥ್ರೂ his word. ಯೇಸು ಸ್ವಾಮಿ ಒಂದು ಮಾತು ಹೇಳಿದ, ನಿಮಗೆ ದೇವರ ಮೇಲೆ ಪ್ರೀತಿ ಇಲ್ಲ, ಯಾಕಂದರೆ ಮನುಷ್ಯರಿಂದ ಬರುವ ಮಾನವನ್ನು ನೀವು ಅಪೇಕ್ಷಿಸ್ತೀರಿ. ಬೇಕಾದರೆ ನಾವು ಇದನ್ನು ಓದ್ತೇನೆ. 5ನೇ ಅಧ್ಯಾಯ 41ನೇ ವಚನದಲ್ಲಿ ಯೋಹಾನ ಸುವಾರ್ತೆ 41ನಲ್ಲಿ ನಾನು ಓದ್ತೇನೆ, ನಾನು ಮನುಷ್ಯರಿಂದಾಗುವ ಮಾನವನ್ನು ಅಂಗೀಕರಿಸುವುದಿಲ್ಲ. ಇಲ್ಲಿ ಯೇಸು ಸ್ವಾಮಿ ಹೇಳ್ತಾನೆ, ನಾನು ಮನುಷ್ಯರಿಂದ ಆಗುವ ಮಾನವನ್ನು ಅಂಗೀಕರಿಸುವುದಿಲ್ಲ, ಆದರೆ ನಿಮ್ಮನ್ನು ನಾನು ಬಲ್ಲೆನು, ದೇವರಲ್ಲಿ ನಿಮಗೆ ಪ್ರೀತಿ ಇಲ್ಲವೆಂದು ನನಗೆ ತಿಳಿದಿದೆ. ಇಲ್ಲಿ ಬೈಬಲ್ ಹೇಳ್ತದೆ, ಧನ ಮಾನ ಜೀವಗಳು ದೀನ ಭಾವಕ್ಕೂ ಯೆಹೋವನ ಭಯಕ್ಕೂ ಅದು ಫಲ ಅಂತ. It's a fruit, ಅದು ಫಲ. ದೀನತೆ ಅಂತ ಹೇಳಿದರೆ ನಾನು ಹೇಳಿದೆ, ಮನುಷ್ಯರ ವಿವರಣೆ ಬೇರೆ, ದೇವರ ವಿವರಣೆ ಬೇರೆ. ದೇವರ ಭಯ ಅಂತ ಹೇಳಿದರೆ ಮನುಷ್ಯರ ವಿವರಣೆ ಬೇರೆ, ದೇವರ ವಿವರಣೆ ಬೇರೆ. ನಾವು ಅನ್ನಿಸ್ತೇವೆ ಭಯ ಅಂತ ಹೇಳಿದರೆ ಪರಿಸ್ಥಿತಿಗಳಿಗೆ ಅಥವಾ ಸಮಸ್ಯೆಗಳಿಗೆ ಭಯ ಪಡುವಂಥದ್ದು. There are two, ಒಂದು ಭಯ ಅಂತ ಇರ್ತದೆ, there is the demonic fear. The perfect love cast out all fear ಅಂತ ಬೈಬಲ್ ಹೇಳ್ತದೆ. ಫಿಯರ್, ದೇವರಿಗೆ ಭಯ ಪಡೋದಂತ ಹೇಳಿದರೆ ನಾವು ಗಡಗಡೆ ನಡುಗುವುದಲ್ಲ. ದೇವರಿಗೆ ಭಯ ಪಡೋದಂತ ಹೇಳಿದರೆ ದೇವರಿಗೆ ಭಯಭಕ್ತಿಯನ್ನು ತೋರಿಸುವಂಥದ್ದು, ದೇವರನ್ನು ಆರಾಧಿಸುವಂಥದ್ದು, ದೇವರಿಗೆ ರೆವರೆಂಟ್ ಅಂದರೆ ಗೌರವ ಕೊಡುವಂಥದ್ದು, ಆತನ ಮಾತನ್ನು ಅಕ್ನಾಲಜ್ ಮಾಡುವಂಥದ್ದು, ಆತನು ನೋಡ್ತಾನೆ ಎಂಬುವಂಥದ್ದು ಗ್ರಹಿಸುವಂಥದ್ದು, ಇದು ದೇವರ ಭಯ. ಇಲ್ಲಿ ಯೇಸು ಸ್ವಾಮಿ ಹೇಳಿದ, ನಾನು ಮನುಷ್ಯರಿಂದ ಆಗುವ ಮಾನವನ್ನು ಅಂಗೀಕರಿಸುತ್ತಿಲ್ಲ. ಇಲ್ಲಿ ಹೇಳ್ತಾನೆ, ಆದರೆ ನಾನು ನಿಮ್ಮನ್ನು ಬಲ್ಲೆನು, ದೇವರಲ್ಲಿ ನಿಮಗೆ ಪ್ರೀತಿ ಇಲ್ಲವೆಂದು ನನಗೆ ತಿಳಿದಿದೆ. ನಾನು ನನ್ನ ತಂದೆಯ ಹೆಸರಿನ ಮೇಲೆ ಬಂದಿದ್ದೇನೆ, ನನ್ನನ್ನು ನೀವು ಒಪ್ಪುವುದಿಲ್ಲ. ಮತ್ತೊಬ್ಬನು ಸ್ವಂತ ಹೆಸರಿನ ಮೇಲೆ ಬಂದರೆ ಅವನನ್ನು ಒಪ್ಪಿಕೊಳ್ಳುವಿರಿ. ಒಬ್ಬನು ದೇವರಿಂದ ಬರುವಂಥ ಮಾನವನ್ನು ಅಪೇಕ್ಷಿಸದೆ ಒಬ್ಬರಿಂದ ಒಬ್ಬರು ಮಾನವನ್ನು ಅಂಗೀಕರಿಸುವರಾದ ನೀವು ಹೇಗೆ ನಂಬಿರಿ? ಇಲ್ಲಿ ಯೇಸು ಸ್ವಾಮಿ 44ನೇ ವಚನ ಇರ್ತದೆ, ಒಬ್ಬನೇ ದೇವರಿಂದ ಬರುವ ಮಾನವನ್ನು ಅಪೇಕ್ಷಿಸುತ್ತದೆ, ಒಬ್ಬರಿಂದ ಒಬ್ಬರು ಬರುವ ಮಾನವನ್ನು ಅಂಗೀಕರಿಸುವರಾದ ನೀವು, ಅಪೇಕ್ಷಿಸುವರಾದ ನೀವು ಹೇಗೆ ನಂಬಿರಿ?
ಒಬ್ಬ ಮನುಷ್ಯನನ್ನು ಇಬ್ಬರನ್ನು ಪ್ಲೀಸ್ ಮಾಡಲಿಕ್ಕೆ ಆಗುವುದಿಲ್ಲ. ಯೇಸು ಹೇಳಿದ, ನನಗಿಂತ ಹೆಚ್ಚಾಗಿ ತಂದೆಯನ್ನಾಗಲಿ, ತಾಯಿಯನ್ನಾಗಲಿ, ಸಹೋದರನಾಗಲಿ, ಸಹೋದರಿಯನ್ನಾಗಲಿ, ಅಣ್ಣ ತಮ್ಮಂದಿರನ್ನಾಗಲಿ, ಫ್ರೆಂಡ್ಸ್ಗಳನ್ನಾಗಲಿ, ಯಾರನ್ನು ನೀವು ಹೆಚ್ಚಾಗಿ ಪ್ರೀತಿಸ್ತೀರೋ ಅವನು ನನ್ನ ರಾಜ್ಯಕ್ಕೆ ಯೋಗ್ಯನಲ್ಲ. Praise God. You cannot love God and world, God and money. You cannot love. Praise God. ನೀನು ಒಬ್ಬರನ್ನು ಅಂಗೀಕರಿಸ್ತಿ, ಮತ್ತೊಬ್ಬರನ್ನು ತಳ್ಳುತ್ತಿ. ಓಕೆ, ದೇವರಿಗೆ ನಿನ್ನ ಜೀವಿತದಲ್ಲಿ ಪ್ರಥಮ ಸ್ಥಾನ ಕೊಡುವಂಥದ್ದೇ ನಿನ್ನ ದೀನತೆ. ಗಾಡ್ ಕನ್ಸಿಡರ್, ದೇವರು ನಿನ್ನನ್ನು ಗಮನಿಸ್ತಾನೆ, ನೀನೊಬ್ಬ ದೀನ ವ್ಯಕ್ತಿ ಅಂತ. Praise God. ಆ ಒಂದು ಅಕ್ನಾಲಜ್ಮೆಂಟ್ ನಮ್ಮಲ್ಲಿ ಯಾವಾಗಲೂ ಹೃದಯದಲ್ಲಿ ಇರಬೇಕು. God is watching. Whatever I do, I will do for God. ನಾನು ದೇವರಿಗೋಸ್ಕರ ಮಾಡ್ತಾನೆ. He is my reward. ಆತನಿಗೆ ಪ್ರತಿಫಲ ಕೊಡ್ತಾನೆ. ಆತನು ನನ್ನನ್ನು ಮೇಲಕ್ಕೆತ್ತುತ್ತಾನೆ. ಆತನು ನನ್ನನ್ನು ಇನ್ನೊಂದು ಸ್ಥಳ ಕೊಂಡೋಗ್ತಾನೆ. ಪ್ರಿಯರೇ, ಯಾವಾಗಲೂ ನಾವು ಗಮನಿಸಬೇಕು ದೇವರಿಂದ ಬರುವ ಮಾನವನ್ನು. ಕೆಲವೊಮ್ಮೆ ಮನುಷ್ಯರನ್ನು ಪ್ಲೀಸ್ ಮಾಡೋದಕ್ಕೋಸ್ಕರ ನಾವೇನೇನು ಮಾಡ್ತೇವೆ. ಇಲ್ಲಿ ಯೇಸು ಸ್ವಾಮಿ ನಾವು ನೋಡ್ತೇವೆ, ಆತನು 12 ವರ್ಷದವನಾಗಿದ್ದಾಗ ದೇವಾಲಯದಲ್ಲಿ ತಪ್ಪಿಸಿಕೊಂಡನು. ಅವನ ತಂದೆ ತಾಯಿಗಳು 3 ದಿನದಷ್ಟು ಪ್ರಯಾಣ ಮಾಡಿದರು, 3 ಡೇಸ್. ಅವರನ್ನಿಸ್ತರು ಯೇಸು ಎಲ್ಲಿಯೋ ಬಂಧು ಬಳಗದವರ ಹತ್ರ ರಿಲೇಟಿವ್ ಒಟ್ಟಿಗೆ ಇದ್ದಾನೆ ಅನ್ನಂತ ಅವರು ಮರೆತು ಬಿಟ್ಟರು. ಆಫ್ಟರ್ 3 ಡೇಸ್ ಅವರು ಹುಡುಕುವಾಗ ಯೇಸು ಇಲ್ಲ. ಪುನಃ ಅವರು 3 ದಿನ ನಡ್ಕೊಂಡು ರಿಟರ್ನ್ ಹೋದರು. ಓಕೆ, ಈಗದಾಗೆ AC bus ಇರಲಿಲ್ಲ, ಅಥವಾ ಕುದುರೆ ಅವರ ಹತ್ರ ಬೇರೆ ಏನಿರಲಿಲ್ಲ. ಅವರು ಒಂದೇ ನಡ್ಕೊಂಡು ಹೋಗಬೇಕು ಅಥವಾ ಕತ್ತೆಯ ಮೇಲೆ ಹೋಗಬೇಕು. ಓಕೆ, ಆ ಕತ್ತೆ ಅಷ್ಟು ಸ್ಪೀಡ್ ನಡೆಯುವುದಿಲ್ಲ. ಬಟ್ ಅವ್ರಿಗೆ ಟಯರ್ಡ್ ಆಗಿದೆ. 3 ದಿನ ಬಂದು 3 ದಿನ ಹೋಗುವಂಥದ್ದು ಸ್ವಲ್ಪ ಟಯರ್ಡ್ ಅಲ್ಲ ಅದು. ಬಟ್ ಅವರು ದೇವಾಲಯಕ್ಕೆ ಹೋಗುವಾಗ ಯೇಸು ಅಲ್ಲೇ ಇದ್ದಾನೆ. ಶಾಸ್ತ್ರಿಗಳ ಪಂಡಿತರ ಮಧ್ಯದಲ್ಲಿ ಕೂತ್ಕೊಂಡು ಅವನು ಅವರಿಗೆ ಪ್ರಶ್ನೆ ಮಾಡ್ತಾ ಇದ್ದಾನೆ, ಪ್ರಶ್ನೆ ಕೇಳ್ತಾ ಇದ್ದಾನೆ, ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದಾನೆ, ಅವರಿಗೆ ಪ್ರಶ್ನೆ ಹಾಕ್ತಾ ಇದ್ದಾನೆ. ಇಲ್ಲಿ ಯೇಸುವಿನ ತಾಯಿ ಬಂದು, ಮಗನೇ ನೀನು ನಮಗೆ ಯಾಕೆ ಹೀಗೆ ಮಾಡಿದ್ದಿ? ಸಡನ್ಲಿ ಯಾಕೆ ಕೇಳಿದ್ರು, ಮಗನ್ ನಿಮ್ಗೆ ಯಾಕೆ ಹೀಗೆ ಮಾಡಿದ್ದೆ? ಯೇಸು ಹೇಳ್ತಾನೆ, ತಾಯಿ ನಿನ್ನನ್ನು ಹುಡುಕಿದ್ದೇನು? ನಿನಗೆ ಗೊತ್ತಿಲ್ಲ ನಾನು ನನ್ನ ತಂದೆಯ ಮನೆಯಲ್ಲಿ ಇರಬೇಕಾದದ್ದು. Don't you know that I must be in my father's business?
ಓಕೆ, ಈ ಮಾತು ರಫ್ ಆಗಿ ಕೇಳಬಹುದು. ಈ ಮಾತಿನ ಅರ್ಥ ಅವರಿಗೆ ಆಗಲಿಲ್ಲ ಅಂತ ಬೈಬಲ್ ಹೇಳ್ತದೆ. ಬೇಕಾದ್ರೆ ನಾವು ಓದುವ 2 chapter 41 verse, ಲೂಕನು ಬರೆದ ಸುವಾರ್ತೆ 41ರಲ್ಲಿ ನಾನು ಓದ್ತೇನೆ. ಆತನ ತಂದೆ ತಾಯಿಗಳು ಪ್ರತಿ ವರ್ಷವೂ ಪಾಸ್ಕ ಹಬ್ಬದ ಜಾತ್ರೆಗೆ ಯೆರೂಸಲೇಮಿಗೆ ಹೋಗುತ್ತಿದ್ದರು. ಹೀಗಿರಲಾಗಿ ಆತನು 12 ವರ್ಷದವನಾದಾಗ ಅವರು ಹಬ್ಬದ ಪದ್ಧತಿಯ ಪ್ರಕಾರ ಅಲ್ಲಿಗೆ ಹೋದರು. ಹಬ್ಬದ ದಿವಸಗಳನ್ನು ತೀರಿಸಿಕೊಂಡು ತಿರುಗಿ ಬರುವಾಗ ಬಾಲಕನಾದ ಯೇಸು ಯೆರೂಸಲೇಮಿನಲ್ಲಿಯೇ ಉಳ್ಕೊಂಡನು. ಆತನ ತಂದೆ ತಾಯಿಗಳು ಅದನ್ನು ತಿಳಿಯದೆ ಆತನು ಯಾತ್ರೆಯವರ ಗುಂಪಿನಲ್ಲಿ ಸೇರಿದವನು ಎಂದು ಭಾವಿಸಿ ಒಂದು ದಿನದ ಪ್ರಯಾಣ ನಡೆದು ಬಂಧು ಬಾಂಧವರಲ್ಲಿಯೂ ಪರಿಚಿತರವರಲ್ಲಿಯೂ ಆತನು ಹುಡುಕಿ ಕಾಣದೆ ತಿರುಗಿ ಯೆರೂಸಲೇಮಿಗೆ ಹುಡುಕಿಕೊಂಡು ಹೋದರು. 3 ದಿನದ ಮೇಲೆ ಆತನನ್ನು ದೇವಾಲಯದಲ್ಲಿ ಕಂಡರು. ಆತನು ಬೋಧಕರ ನಡುವೆ ಕುಳಿತುಕೊಂಡು ಅವರ ಉಪದೇಶವನ್ನು ಕೇಳುತ್ತಾ ಪ್ರಶ್ನೆ ಮಾಡುತ್ತಾ ಇದ್ದನು. ಓಕೆ, ಆತನು ಆಡಿದ ಮಾತುಗಳನ್ನು ಕೇಳಿದವರೆಲ್ಲರೂ ಆತನ ಬುದ್ಧಿಗೂ ಉತ್ತರಗಳಿಗೂ ಆಶ್ಚರ್ಯಪಟ್ಟರು. ತಂದೆ ತಾಯಿಗಳು ಆತನನ್ನು ಕಂಡು ಬೆರಗಾದರು. ಮತ್ತು ಆತನ ತಾಯಿಯು, ಕಂದ, ನೀನು ನಮಗೆ ಯಾಕೆ ಹೀಗೆ ಮಾಡಿದ್ದಿ? ನಿನ್ನ ತಂದೆಯು ನಾನು ಎಷ್ಟು ತಳಮಳಗೊಂಡು ನಿನ್ನನ್ನು ಹುಡುಕಿ ಬಂದೆವಲ್ಲ ಎಂದು ಹೇಳಲು ನಾವು ನೋಡ್ತೇವೆ 49ನೇ ವಚನ. ಆತನು ಅವರಿಗೆ, ನೀವು ನನ್ನನ್ನು ಹುಡುಕಿದ್ದೇನು? ನಾನು ನನ್ನ ತಂದೆಯ ಮನೆಯಲ್ಲಿ ಇರಬೇಕಾದ ನಿಮಗೆ ತಿಳಿಯಲಿಲ್ಲವೋ ಎಂದು ಉತ್ತರ ಕೊಟ್ಟನು. ಆದರೆ ಆತನು ಹೇಳಿದ ಮಾತಿನ ಅರ್ಥವನ್ನು ಅವರು ಗ್ರಹಿಸಲಿಲ್ಲ. ಯೇಸು ಸ್ವಾಮಿ ಉತ್ತರ ಕೊಟ್ಟ, ಖಡಕ್ ಉತ್ತರ. Mummy, I am so sorry, ನನ್ನ ತಪ್ಪಾಯಿತು. ಅಲ್ಲಿ ಸಾರಿ ಎಂಬುದಿಲ್ಲ. 12 ವರ್ಷದ ಹುಡುಗ ಒಂದೇ ಕೇಳಿದ, ನಾನು ನನ್ನ ತಂದೆಯ ಮನೆಯಲ್ಲಿ ಇರಬೇಕಾದ್ರು ನಿಮಗೆ ಗೊತ್ತಿಲ್ಲ, ಅಷ್ಟೇ ಕೇಳಿದ. ಮಮ್ಮಿ, ನಿಮಗೆ ಟಯರ್ಡ್ ಆಯ್ತಾ? I am so sorry, ಏನು ಹೇಳಲಿಲ್ಲ. ನೀವು ನನ್ನನ್ನು ಹುಡುಕಿದ್ದೇನು? ಎಲ್ಲೆಲ್ಲಿ ಹುಡುಕಿದ್ದು ಯಾಕೆ? ನಾನು ಎಲ್ಲಿರ್ತೇನೆ ಅಂತ ನಿಮಗೆ ಗೊತ್ತಿಲ್ವಾ? ಈ ಮಾತಿನ ಅರ್ಥ ಅವರಿಗೆ ಆಗಲಿಲ್ಲ ಅಂತೆ. ಕೆಲವೊಮ್ಮೆ ನೀವು ದೇವರಿಗೆ ಪ್ರಥಮ ಸ್ಥಾನ ಕೊಡುವಾಗ ಕೆಲವರಿಗೆ ಅರ್ಥ ಆಗಲಿಕ್ಕಿಲ್ಲ. ಬಾರ್ನ್ ಅಗೇನ್ ಆದ ವ್ಯಕ್ತಿ ಮಾತಾಡಿದ್ದು ಬಾರ್ನ್ ಅಗೇನ್ ಆಗದ ವ್ಯಕ್ತಿಗಳಿಗೆ ಅದು ಅರ್ಥ ಆಗುತ್ತದೆ. That is a foreign language. Maybe ನಿನ್ನ ತಂದೆ ತಾಯಿಗಳು, ಮೇ ಬಿ ನಿನ್ನ ಅಣ್ಣ ತಮ್ಮ, ನಿನ್ನ ಸಹೋದರಿಯರಿಗೂ ನೀನು ರಫ್ ಆಗಿ ಕಾಣ್ಬೋದು, ನೀನು ಪ್ರೈಡ್ಫುಲ್ ವ್ಯಕ್ತಿಯಾಗಿ ಕಾಣ್ಬೋದು. ಬಟ್ ದೇವರು ನಿನ್ನನ್ನು ಆತನಿಗೆ ಪ್ರಥಮ ಸ್ಥಾನ ಕೊಟ್ಟಾಗ ದೀನ ವ್ಯಕ್ತಿ ಅಂತ ಕನ್ಸಿಡರ್ ಮಾಡ್ತಾನೆ. Praise God. ಇಲ್ಲಿ ಯೇಸು ಸ್ವಾಮಿ ಮಾತಾಡಿದ ಮಾತು ಅವರಿಗೆ ಅರ್ಥ ಆಗಲಿಲ್ಲ.
ಕೆಲವೊಮ್ಮೆ ನಾವು ಯಾರನ್ನೂ ಅರ್ಥ ಮಾಡಿಸಿಕೊಳ್ಳಿಕ್ಕೆ ನಾವು ದೇವರಿಗೆ ಅವಿಧೇಯರಾಗುವುದಲ್ಲ. ಅನೇಕರು ಅವಿಧೇಯರಾಗ್ತಾರೆ. ಯಾರನ್ನೂ ಪ್ಲೀಸ್ ಮಾಡೋದಕ್ಕೋಸ್ಕರ ಅವರು ದೇವರಿಗೆ ಅವಿಧೇಯರಾದರೂ ತೊಂದರೆ ಇಲ್ಲ, ಅವ್ರನ್ನ ಪ್ಲೀಸ್ ಮಾಡ್ತಾರೆ. ನೋ, ಯೇಸು ಸ್ವಾಮಿ ತಂದೆಯಾದ ದೇವರಿಗೆ ಮೊದಲ ಸ್ಥಾನವನ್ನು ತನ್ನ ಜೀವಿತದಲ್ಲಿ ಕೊಟ್ಟ. ಅದಕ್ಕೆ ಯೇಸು ಸ್ವಾಮಿ ಹೇಳಿದ, ನನಗಿಂತ ಹೆಚ್ಚಾಗಿ ತಂದೆಯನ್ನಾಗಲಿ ತಾಯಿಯನ್ನಾಗಲಿ ಸಹೋದರನಾಗಲಿ ಸಹೋದರನೇ ಆಗಲಿ ಪ್ರೀತಿ ಮಾಡುವ ನನ್ನ ರಾಜ್ಯಕ್ಕೆ ಯೋಗ್ಯನಲ್ಲ. ಆತ ನನ್ನ ರಾಜ್ಯದಲ್ಲಿ ಕಿಂಗ್ಡಮಲ್ಲಿ ಫಂಕ್ಷನ್ ಆಗಲಿಕ್ಕೆ ಆಗುವುದಿಲ್ಲ. It is the hindrance. ದೇವರ ವಾಕ್ಯಕ್ಕೆ ಪ್ರಥಮ ಸ್ಥಾನ ಕೊಟ್ಟರೆ ದೇವರು ನಿಮ್ಮ ಜನರನ್ನು ಆತನಿಗೆ ಅಧೀನಪಡಿಸ್ತಾನೆ. ಇವತ್ತು ಅವರು ವಿರೋಧಿಗಳಾಗಿ ನಿಲ್ಬಹುದು, ನಾಳೆ ಅವರು ಕರ್ತನ ಕಡೆಗೆ ತಿರುಗುತ್ತಾರೆ. ನೀನು ನಿಂತಾಗ ಒಂದು ವೇಳೆ ದೇವರಿಗಿಂತ ಹೆಚ್ಚಾಗಿ ಅವರನ್ನು ಪ್ರೀತಿ ಮಾಡಿದರೆ ಒಂದಿನ ನೀನು ಇಲ್ಲ, ಅವರು ಇಲ್ಲ. ಇವತ್ತು ಅನೇಕರು ಬಂದು ಟೆಸ್ಟಿಮನಿ ಕೊಡ್ತಾರೆ, ನಾವು ನಮ್ಮ ಮಗನಿಗೆ ಎಷ್ಟು ವಿರೋಧಿಸ್ತೇವೆ, ಎಷ್ಟು ಟಾರ್ಚರ್ ಕೊಟ್ಟೆವು, ಎಷ್ಟು ನಾವು ಸಮಸ್ಯೆ ಕೊಟ್ಟೆವು. ಇವತ್ತು thank god, ನಮ್ಮ ಮಗನು ಗಟ್ಟಿಯಾಗಿ ನಿಂತ. ಅವನು ನಿಂತದಕ್ಕೋಸ್ಕರ ನಾವು ನಮ್ಮ ಪರಿವಾರ ಇವತ್ತು ಜೀವಸ್ವರೂಪನ ದೇವರನ್ನು ಆರಾಧಿಸ್ತಾ ಇದ್ದೇವೆ. ಯಾವ ಬಾಯಿಗಳು ದೂಷಿಸ್ತಾ ಇದ್ದವು, ಯಾವ ಬಾಯಿಗಳು ಶಪಿಸ್ತಾ ಇದ್ದವು, ಅದೇ ಬಾಯಿಗಳು ಇವತ್ತು ಸನ್ಮಾನಿಸ್ತಾ ಇವೆ. Praise God. ಧನ, ಮಾನ, ಜೀವ ದೀನ ಭಾವಕ್ಕೂ ಯೆಹೋವನ ಭಯಕ್ಕೂ ಫಲ ಅಂತ ವಾಕ್ಯ ಹೇಳ್ತದೆ. ಪ್ರಿಯರೇ, ದೀನತೆ ಅಂತ ಹೇಳಿದರೆ ಮನುಷ್ಯರ ವಿವರಣೆ ಅಲ್ಲ, ದೇವರ ವಿವರಣೆ. ಬಟ್ ಇಲ್ಲಿ ನಾವು ನೋಡ್ತೇವೆ, ಮುಂದೆ ಓದಲಿಕ್ಕೆ ಹೋದರೆ ನಾವು ನೋಡ್ತೇವೆ, ಈ ಮಾತಿನ ಅರ್ಥ ಅವರು ಗ್ರಹಿಸಲಿಲ್ಲ ಅಂತ. ಬಟ್ ಯೇಸು ಸ್ವಾಮಿ ತನ್ನ ಮನೆಗೆ ಹೋಗಿ ತನ್ನ ತಂದೆ ತಾಯಿಗಳಿಗೆ ಅಧೀನನಾಗಿದ್ದನು. ಅವರಿಗೇನು ಗೊತ್ತಿಲ್ಲ, ಅವರ ಸ್ಪಿರಿಚುವಲ್ ನಾಲೆಜ್ ಇಲ್ಲ, ಅದೇನು ಅವನು ನೋಡಲಿಲ್ಲ. But physically they are his parents. But Yesu ಸ್ವಾಮಿ ಅವರನ್ನು ಪ್ರೀತಿ ಮಾಡಿದ. ತಂದೆಯ ಕೆಲಸದಲ್ಲಿ ತಂದೆಗೆ ಅವನು ಸಹಾಯ ಮಾಡಿದ. ಅವನ ತಂದೆ ಬಡಗಿಯಾಗಿದ್ದ, ಇವನು ಕೂಡ ಬಡಗಿ. ಅದಕ್ಕೆ ಅನೇಕರು ಹೇಳ್ತಿದ್ರು, ಇವನು ಬಡಗಿ ಅಲ್ಲವೇ ಅಂತ. ಯೇಸು ಸ್ವಾಮಿ ಬಡಗಿ. ಅವನ ಕೆಲಸ ಎಲ್ಲಿಂದ ಕಲಿತ? ಅವನ ತಂದೆಯಿಂದ ಕಲಿತ. ಅವನ ತಂದೆ ಬಡಗಿ, ಬಟ್ ಯೇಸು ಕೂಡ ಬಡಗಿ ಆಗಿದ್ದ. ಅದಕ್ಕೆ ಜನರು ಹೇಳ್ತಾರೆ, ಇವನು ಯಾರು, ಇವನು ಬಡಗಿ ಅಲ್ಲವೇ, ಬಡಗಿ ಹೇಗೆ ಇಷ್ಟೊಂದು ಮಾತಾಡೋದಂತ. ಎಲ್ಲರೂ ಅವನು ಹೊರಗಿನಿಂದ ನೋಡಿದರು. ಕೆಲವರು ಅವನು ಅನ್ಎಜುಕೇಟೆಡ್ ಅಂತ ನೋಡಿದರು. ಶಾಸ್ತ್ರಾಭ್ಯಾಸ ಮಾಡದವನಿಗೆ ಇಂಥ ಜ್ಞಾನ ಎಲ್ಲಿ ಅಂತ ಹೇಳಿದರು. ಓಕೆ, ಬಟ್ ಯೇಸು ಸ್ವಾಮಿಯನ್ನವರು ಆತ್ಮದಲ್ಲಿ ನೋಡಲಿಲ್ಲ, ಅವನ್ನು ಹೊರಗೆ ನೋಡಿದ್ರು. ಬಟ್ ಯೇಸು ಸ್ವಾಮಿ ತನ್ನ ಜೀವಿತದಲ್ಲಿ ನಮಗೆ ಮಾದರಿಯನ್ನು ತೋರಿಸಿದ, ಹೇಗೆ ದೇವರಿಗೆ ಪ್ರಥಮ ಸ್ಥಾನ ಕೊಡುವುದು, ಹೇಗೆ ತಂದೆ ತಾಯಿಗಳನ್ನು ಗೌರವಿಸುವುದು ಯೇಸು ಸ್ವಾಮಿ ನಮಗೆ ಮಾದರಿಯಾಗಿ ತೋರಿಸಿದ. Praise God. ನೀವು ದೇವರಿಗೆ ಪ್ರಥಮ ಸ್ಥಾನ ಕೊಡ್ತೀರಂತ ಹೇಳಿಕೊಂಡು ನಿಮ್ಮ ತಂದೆ ತಾಯಿಗಳನ್ನು ಅಲಕ್ಷ್ಯ ಮಾಡಲಿಕ್ಕೆ ಆಗುವುದಿಲ್ಲ. But you need to honour them. ಯಾಕೆ ತಂದೆ ತಾಯಿಗಳ ಮಾತನ್ನು ಕೇಳಿರಿ, ಕರ್ತನಲ್ಲಿ ಇರುವವರಿಗೆ ತಕ್ಕಾಗೆ ಅಂತ ಯಾರು ಹೇಳಿದ್ದಾನೆ? ದೇವರು ಹೇಳಿದ್ದಾನೆ. ನಿಮ್ಮ ತಂದೆ ತಾಯಿಗಳಿಗೆ ಹಾನರ್ ಮಾಡುವಂಥದ್ದು ನೀವು ದೇವರಿಗೆ ಹಾನರ್ ಮಾಡುವಂಥದ್ದು. ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳುವಂಥದ್ದು ದೇವರ ಮಾತನ್ನು ಕೇಳುವಂಥದ್ದು. Praise God. ಅವರಿಗೆ ಗೌರವಿಸುವಂಥದ್ದು. ಕರ್ತನಲ್ಲಿ ಇರುವವರಿಗೆ ತಕ್ಕಂತೆ ನಿಮ್ಮ ತಂದೆಯ ತಾಯಿಯ ಮಾತನ್ನು ಕೇಳ್ರಿ, ಕರ್ತನಿಗೆ ವಿರುದ್ಧವಾಗಿ ಅಲ್ಲ. ಓಕೆ, ನಾಳೆ ಅವರು ಏನೇ ಹೇಳ್ಬೋದು, ಅದೆಲ್ಲ ಕೇಳಬೇಕಾಗಿಲ್ಲ. ಯೇಸು ಸ್ವಾಮಿ ಕೂಡ ಉತ್ತರ ಕೊಟ್ಟ, ಅದನ್ನು ಕೊಟ್ಟ, ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡಿದ. ಬಟ್ ಆತನ ಹೃದಯದಲ್ಲಿ ಅವರಿಗೋಸ್ಕರ ಪ್ರೀತಿ ಇತ್ತು. ಒಂದು ವೇಳೆ ನಿಮ್ಮ ತಂದೆ ತಾಯಿಗಳು ಮಿಸ್ಟೇಕ್ ಮಾಡ್ತಾರೆ, ಏನು ಮಾಡ್ತಾರೆ, don't keep grudge, don't keep bitterness. ನಿಮ್ಮ ಹೃದಯದಲ್ಲಿ ಒಂದು ಕಹಿ ಭಾವನೆಯನ್ನು ಅವರ ಮೇಲೆ ಇಡಬೇಡ್ರಿ. ಅವರು ಗೌರವಿಸಿರಿ, ಅವರು ಸನ್ಮಾನಿಸಿರಿ, ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ರಿ. ಕೆಲವೊಮ್ಮೆ ಕೆಲವರಿಗೆ ದೇವರ ವಾಕ್ಯದ ನಾಲೆಜ್ ಇಲ್ಲದ ಸಂದರ್ಭದಲ್ಲಿ ಸೈತಾನನು ಅವರನ್ನು ವಂಚಿಸ್ತಾನೆ. ಈಗ ಫಾರ್ ಎಕ್ಸಾಂಪಲ್, ದೇವರು ಆದಾಮನ್ನು ಸೃಷ್ಟಿ ಮಾಡಿದ. ಆದಾಮನ್ನು ಸೃಷ್ಟಿ ಮಾಡಿದಾಗ ದೇವರು ಆದಾಮನ ಹತ್ರ ಮಾತಾಡಿದ, ನೀನು ಏನೇನು ಮಾಡ್ಬೇಕಂತ. ಹವ್ವಳ ಹತ್ರ ಮಾತಾಡಲಿಲ್ಲ, ಆದಾಮನ ಹತ್ರ ಮಾತಾಡಿದ. ಆದಾಮನಿಗೆ ದೇವರು ರೆವಲ್ಯೂಷನ್ ಕೊಟ್ಟ, ಆದಾಮನಿಗೆ ದೇವರು ಪ್ರಕಟಣೆ ಕೊಟ್ಟ. ಆದಾಮನಿಗೆ ಹೇಳಿದ, ಭೂಮಿಯ ಮೇಲೆ ನಿನಗೆ ನನ್ನ ದೊರೆತನ ಕೊಟ್ಟಿದ್ದೇನೆ. ಆದಾಮನಿಗೆ ಹೇಳಿದ, ತೋಟದಲ್ಲಿರುವ ಯಥೇಚ್ಛವಾದ ಎಲ್ಲ ಹಣ್ಣುಗಳನ್ನು ತಿನ್ಬೋದು ಅಂತ ಹೇಳಿದ. ಆದಾಮನಿಗೆ ಹೇಳಿದ, ಆ ಮರದ ಹಣ್ಣನ್ನು ತಿನ್ನಬಾರದಂತ ಹೇಳಿದ. ಆದಾಮನಿಗೆ ತನ್ನ ಆತ್ಮಿಕ ಅಧಿಕಾರವನ್ನು ದೇವರು ಪ್ರಕಟಿಸಿದ, ಎಲ್ಲವನ್ನು ಪ್ರಕಟಿಸಿದ. ಬಟ್ ಆತನ ಪಕ್ಕೆಯಿಂದ ಸ್ತ್ರೀಯನ್ನಾಗಿ ಮಾಡಿದ, ಆಕೆಯನ್ನು ಬರ ಮಾಡಿದ. ಈಗ ಆದಾಮನ ರೆಸ್ಪಾನ್ಸಿಬಿಲಿಟಿ ಏನು? ಆದಾಮನ ಜವಾಬ್ದಾರಿ ತನ್ನ ಹೆಂಡತಿಗೆ ಸರಿಯಾಗಿ ಟೀಚ್ ಮಾಡುವಂತಹದ್ದು. ಈಗ ಸೈತಾನ ಎಲ್ಲಿಂದ ಬಂದ? ಆದಾಮನಿಗೆ ಡೈರೆಕ್ಟ್ ಅಟ್ಯಾಕ್ ಮಾಡಲಿಕ್ಕೆ ಆಗುವುದಿಲ್ಲ. ಆತನು ಬಂದ ಹವ್ವಳ ಹತ್ರ. ಅದಕ್ಕೆ ವಂಚನೆಗೆ ಒಳಗಾದದ್ದು ಆದಾಮನಲ್ಲ, ವಂಚನೆಗೆ ಒಳಗಾದದ್ದು ಹವ್ವಳು. ಇವತ್ತು ಅನೇಕರು ದೇವರ ವಾಕ್ಯದ ಜ್ಞಾನ ಇಲ್ಲದೆ, ನಿನಗೆ ದೇವರ ವಾಕ್ಯದ ಜ್ಞಾನ ಉಂಟು, ಅನೇಕರು ದೇವರ ವಾಕ್ಯದ ಜ್ಞಾನ ಇಲ್ಲದವನು ಸೈತಾನನು ವಂಚಿಸ್ತಾನೆ.
ನಮಗೆ ಗೊತ್ತಿರಬೇಕು ಅವರು ವಂಚಿಸಲ್ಪಟ್ಟು ಮಾತಾಡ್ತಾ ಇದ್ದಾರೆ ಅಂತ. ಅವರ ವಂಚನೆಗೆ ನಾವು ವಿಧೇಯರಾಗುವುದಲ್ಲ. That is not a humbleness, that is arrogance, that is a deception. Okay, ನಾವು ನೋಡ್ತೇವೆ ಅಲ್ಲಿ ಆದಾಮನು ತಿಂದ, ಪಾಪ ಬಂತು. ಯಾಕೆ? ವಂಚಿಸಲ್ಪಟ್ಟ. ಅದಕ್ಕೆ ಬೈಬಲ್ ಹೇಳ್ತದೆ, ನಿನ್ನ ಹೆಂಡತಿಯ ಮಾತನ್ನು ಕೇಳಿ ತಿನ್ನಬಾರದೆಂದು ಹೇಳಿದ ಹಣ್ಣನ್ನು ತಿಂದ ಕಾರಣ ನಿನ್ನ ನಿಮಿತ್ತ ಭೂಮಿಗೆ ಶಾಪ ಬಂತು. ಹೆಂಡತಿಯ ಮಾತನ್ನು ಕೇಳಿ. ಯಾಕೆ ಹೆಂಡತಿ ಮಾತಾಡಿದ್ರು? She was deceived. Deceived. ಇವತ್ತು ಅನೇಕರು ವಂಚಿಸಲ್ಪಟ್ಟವರು ಬಂದು ಮಾತಾಡ್ಬೋದು. ಯೇಸು ಸ್ವಾಮಿ ಹತ್ರ ತಾಯಿ ಕೇಳಿದರು, ಯಾಕೆ ನಮ್ಮ ಮಗನ್ ನಮ್ಗೆ ಹೀಗೆ ಮಾಡಿದ್ದಿ? ಬೈಬಲ್ ಹೇಳ್ತದೆ ಆತನು ಸರಿಯಾದ ಉತ್ತರ ಕೊಟ್ಟ, ಬಟ್ ಆಕೆಗೆ ಅದು ಅರ್ಥ ಆಗಲಿಲ್ಲ. ಕೆಲವೊಮ್ಮೆ ಕೆಲವು ವಂಚಿಸಲ್ಪಡ್ತಾರೆ, ಅವರನ್ನು ಅರ್ಥಪಡಿಸೋಕ್ಕೋಸ್ಕರ ನಾವು ದೇವರಿಗೆ ಅವಿಧೇಯರಾಗಲಿಕ್ಕೆ ಆಗುವುದಿಲ್ಲ. ನಾಳೆ ದೇವರ ಲೆಕ್ಕವನ್ನು ನಿನ್ನದು ನಿನ್ನ ಹತ್ರ ಕೇಳ್ತಾನೆ, ಅವರದವರು ಕೇಳ್ತಾನೆ ಅವರ ಹತ್ರ. ಪ್ರೇರೆ, ಏನು ಸತ್ಯಾಂಶವು ನಿಮ್ಮ ಹೃದಯದಲ್ಲಿ ಬಂದಿದೆ ಅದನ್ನು ಕಾಪಾಡುವುದೇ ದೀನತೆ. Okay, be humble. ದೀನರಿಗೆ ಆತನು ಹೆಚ್ಚಾದ ಕೃಪೆ ಕೊಡುತ್ತಾನೆ, ಅಹಂಕಾರಿಗಳನ್ನು ಆತನು ಎದುರಿಸ್ತಾನೆ. God give more grace to the humble and resist the proud. ನೀವು ಸಭೆಗೆ ಹೋಗ್ತಾ ಇದ್ದೀರಿ, ಬೈಬಲ್ ನಿಮ್ಮ ಸಭಾನಾಯಕರಿಗೆ ನೀವು ಅಧೀನರಾಗಿ ಅವರ ಮಾತನ್ನು ಕೇಳ್ರಿ. ಒಂದು translation, recognise their authority. Okay, recognise their authority. ಒಂದು ವೇಳೆ ನಿನಗೆ ಕೊಟ್ಟ ಸಭಾನಾಯಕನಿಗೆ ಅವನ ಅಥಾರಿಟಿಯನ್ನು ರೆಕಗ್ನೈಸ್ ಮಾಡಿ ನೀನು ಹಾನರ್ ಮಾಡೋದಾದರೆ you honouring God. Praise God. ಇಲ್ಲ, ನಾನು ಸೇವಕರಿಗೆ ಕೇರ್ ಮಾಡೋದಿಲ್ಲ, ಅದು ಗೊತ್ತಿಲ್ಲ, ದೇವರಾತ್ಮ ನನ್ನಲ್ಲಿ ಕೂಡ ಇದ್ದಾನೆ, I am also filled with Holy Spirit, ನಾನು ದೇವರಿಗೆ ಮಾತ್ರ. ಯಾವ ದೇವರು ಯಾರಿಗೆ ಅಧೀನರಾಗಲಿಕ್ಕೆ ಹೇಳಿದ್ದಾನೆ, ಹಾನರ್ ಮಾಡಲಿಕ್ಕೆ ಹೇಳಿದ್ದಾನೆ, if you are not honouring him, you are not honouring God. ದೇವರು ಹೇಳ್ತಾನೆ, ನನ್ನನ್ನು ಸನ್ಮಾನಿಸುವವರನ್ನು ನಾನು ಸನ್ಮಾನಿಸ್ತೇನೆ, ನನ್ನನ್ನು ತಿರಸ್ಕರಿಸುವವರು ತಿರಸ್ಕಾರಕ್ಕೆ ಗುರಿಯಾಗುತ್ತಾರೆ. ಪ್ರಿಯರೇ, ಇವೆಲ್ಲ ಸಿಂಪಲ್ ಟ್ರುತ್ಗಳು, ಇದೆಲ್ಲ ಸಿಂಪಲ್ ಟ್ರುತ್ಗಳು. You can understand this things only in the spirit. ಒಬ್ಬ ನ್ಯಾಚುರಲ್ ಬುದ್ಧಿ ಇದ್ದ ಮನುಷ್ಯನಿಗೆ ಕೂಡ ಅರ್ಥ ಆಗ್ತದೆ. ಯಾರನ್ನು ಹಾನರ್ ಮಾಡಲಿಕ್ಕೆ ಹೇಳಿದ್ದಾನೆ ಅವನು ದೇವರು ಹೇಳಿದ್ದಾನೆ. ಪಾಸ್ಟರ್ ಹೇಳಲಿಕ್ಕೆ ಆಗುದಿಲ್ಲ, ನೀನು ನನ್ನ ಹಾನರ್ ಮಾಡುವಂತ ಹೇಳಲಿಕ್ಕೆ ಆಗುದಿಲ್ಲ. ಓಕೆ, ಅವನು ಟ್ರುತ್ತನ್ನು ಪ್ರೀಚ್ ಮಾಡಬೇಕು. ಒಂದು ವೇಳೆ ಅವನು ಟ್ರುತ್ತನ್ನು ಪ್ರೀಚ್ ಮಾಡ್ತಾನಂತ ಹೇಳಿದರೆ ಅವನು ಪ್ರೈಡ್ ತೋರಿಸ್ತಾನಂತ ಅಲ್ಲ. That is a protocol, that is a functioning in the kingdom, function in the body of Christ. ಕ್ರಿಸ್ತನ ದೇಹದಲ್ಲಿ ನಾವು ಕಾರ್ಯಪ್ರವೃತ್ತರಾಗುವಂಥದ್ದು. Praise God. ಅವನು ತನ್ನಷ್ಟಕ್ಕೆ ತಾನು ಹೇಳಲಿಕ್ಕೆ ಆಗುದಿಲ್ಲ ನನ್ನ ಮಾತನ್ನು ಕೇಳುವಂತ. ಬಟ್ ದೇವರು ಹೇಳಿದ್ದಾನೆ, ನಿಮ್ಮ ಸಭಾನಾಯಕರಿಗೆ ನೀವು ಅಧೀನರಾಗಿರಿ, ರೆಕಗ್ನೈಸ್ their authority, ಅವರು ನಿಮ್ಮ ಆತ್ಮಗಳನ್ನು ಕಾಯುವರಾಗಿದ್ದಾರೆ.
ಓಕೆ, ಅವರಿಗೆ ನಿಷ್ಠುರ ಆಗಬೇಡ್ರಿ, ಅದು ನಿಮಗೆ ಪ್ರಯೋಜನಕರವಾದ್ದಲ್ಲ. Okay, that is not benefit to you. ನಿಮಗೆ ಅದರಿಂದ ಲಾಭ ಆಗುವುದಿಲ್ಲ, ಪ್ರಯೋಜನ ಆಗುವುದಿಲ್ಲ. ಯಾರು ಹೇಳಿದ್ದಾನೆ? ದೇವರು ಹೇಳಿದ್ದಾನೆ. If you love God, ನಿನಗೇನು ಪ್ರಾಬ್ಲಮ್ ಇಲ್ಲ ಆ ಸೇವಕರನ್ನು ಹಾನರ್ ಮಾಡಲಿಕ್ಕೆ. ನೀನು ಯಾವ ಸಭೆಗೆ ಹೋಗ್ತಾ ಇದ್ದೀಯೋ ಅಲ್ಲಿಯ ಸೇವಕರಿಗೆ ಹಾನರ್ ಮಾಡಲಿಕ್ಕೆ ನಿನಗೆ ಏನು ಪ್ರಾಬ್ಲಮ್ ಇಲ್ಲ. Because you love God. ನಿನ್ನ ದೇವರಿಗೆಂದು ಸನ್ಮಾನ ಮಾಡೋದು. ಆ ವ್ಯಕ್ತಿಗೆ ನೀನು ಮಾಡ್ತಿ, ದೇವರಿಗೆ ಮಾಡ್ತಿ. ನಿಮ್ಮ ತಂದೆ ತಾಯಿಗಳಿಗೆ ಮಾಡ್ತಿ, ದೇವರಿಗೆ ಮಾಡ್ತಿ. ಕೆಲಸಕ್ಕೆ ಹೋದ ಬಾಸಿಗೆ ನೀನು ಹಾನರ್ ಮಾಡ್ತಿ, ದೇವರಿಗೆ ಮಾಡ್ತಿ. That is the fear of God. ಇದರಿಂದ ಧನ, ಮಾನ, ಜೀವಗಳು ಉಂಟಾಗುತ್ತವೆ. ಪ್ರೇರೆ, ಎಲ್ಲಿಂದ ನೀವು ವೀಕ್ಷಿಸ್ತಾ ಇದ್ದೀರಿ? ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಬನ್ನಿ, ನೀವು ಇಷ್ಟವರೆಗೆ ಯೇಸುವಿನ ರಕ್ಷಕನ ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ, this the right time. Call Jesus in your heart. Will pray for you. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸುನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸು, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಮರಣದಿಂದ ಪಾರಾಗಿ ಕ್ರಿಸ್ತನಲ್ಲಿ ಜೀವಕ್ಕೆ ಸೇರಿದ್ದೇವೆ. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಾವು ನಂಬಿಕೆಯ ಮೂಲಕ ಹೊಂದಿದ್ದೇವೆ. ಇವತ್ತು ನಾವು ಧ್ಯಾನ ಮಾಡಿದೆವು. ಧನ ಮಾನ ಜೀವಗಳು ದೀನಭಾವಕ್ಕೂ ತಂದೆ ನಿನ್ನ ಭಯಕ್ಕೂ ಫಲವಾಗಿದೆ. ಈ ಒಂದು ಪ್ರಕಟಣೆ, ಈ ಒಂದು ಬೆಳಕು ಪ್ರತಿಯೊಬ್ಬರಲ್ಲಿ ಪ್ರಕಟಿಸಲ್ಪಡಲೆಂದು ಪ್ರಾರ್ಥಿಸ್ತೇನೆ. ಪ್ರತಿಯೊಬ್ಬರು ಗ್ರಹಿಸಲಿ, ಪ್ರತಿಯೊಬ್ಬರು ನಿನ್ನ ಕೃಪೆ ಬಿಡುಗಡೆ ಆಗಲೆಂದು ಪ್ರಾರ್ಥಿಸ್ತೇನೆ. Thank you Father your grace. Thank you Father your anointing of God. In Jesus name, amen, amen. Okay, ಯಾರು ನೀವು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಕೂಡ ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ. ತಂದೆ, ದೇವರ ವಾಕ್ಯದ ಜ್ಞಾನ ಪ್ರಕಟಣೆಗಳು ಇವರಿಗೆ ತಿಳಿಯಬೇಕಾದ ರೀತಿಯಲ್ಲಿ ತಿಳಿಯಲಿ. ಇವರಿಗೆ ಹೊಸ ದಿನ, ಹೊಸ ವರ್ಷವನ್ನು ಕೊಟ್ಟಿದ್ದಿ. ಇವರ ಹೆಜ್ಜೆಗಳು ನಿನ್ನಿಂದ ನೇಮಿಸಲ್ಪಟ್ಟಿದೆ. ಇವರೆಲ್ಲರೂ ಪ್ರೊಟೆಕ್ಟ್ ಆಗಿದ್ದಾರೆ, ಬ್ಲೆಸ್ ಆಗಿದ್ದಾರೆ. In Jesus name, amen. Okay, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Pastor Roshan Lobo, Word of Victory Church, Udupi. ಸಂಜೆ 7:15ರಿಂದ 8 ಗಂಟೆ ತನಕ ಲೈವ್ ಆಗಿ ನಾನು ಮಾತಾಡ್ತಾ ಇದ್ದೇನೆ. ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ವರ್ಡ್ ಆಫ್ ವಿಕ್ಟ್ರಿ ನೀವು ವೀಕ್ಷಿಸಬಹುದು, ಇತರರಿಗೆ ಶೇರ್ ಮಾಡಬಹುದು. You are bless.